tiptur ತಾಲೂಕು ವಿಜಯ ಕರ್ನಾಟಕ ವರದಿಗಾರರಾದ ದಯಾನಂದ್ ಅವರ ಮಗ ಗುಣಸಾಗರ್ ದ್ವಿತೀಯ PUC ಫಲಿತಾಂಶದಲ್ಲಿ ಆರುನೂರು ಅಂಕಗಳಿಗೆ ಐನೂರ ತೊಂಬತ್ತೇಳು ಅಂಕಗಳನ್ನು ಪಡೆದು ವಿಜ್ಞಾನ ವಿಭಾಗದಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಅದರಂತೆ tumkur ವಾರ್ತೆ ದಿನಪತ್ರಿಕೆಯ ವರದಿಗಾರರಾದ ಕುಮಾರಸ್ವಾಮಿ ಎಆರ್ ಅವರ ಮಗ ಭುವನ್ ವಾಣಿಜ್ಯ ವಿಭಾಗದಲ್ಲಿ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೊಂದು ಅಂಕಗಳನ್ನು ಪಡೆದು ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಹಾಗೆಯೇ ನಮ್ಮ ಕರ್ನಾಟಕ ಟಿವಿ ವರದಿಗಾರ ಪ್ರಕಾಶ್ ರವರ ಮಗಳು ಕುಮಾರಿ ಶರಣ್ಯ ವಿಜ್ಞಾನ ವಿಭಾಗದಲ್ಲಿ ಆರುನೂರು ಅಂಕಗಳಿಗೆ ಐನೂರ ಒಂಬತ್ತು ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನ ಗಳಿಸಿರುತ್ತಾರೆ. ಈ ಮೂರು ವಿದ್ಯಾರ್ಥಿಗಳಿಗೆ ಹಾಗೂ ತಂದೆ ತಾಯಿಯವರಿಗೆ ಭಾಸ್ಕರ್ ಪತ್ರಿಕೆ ಬಳಗ ಅಭಿನಂದನೆ ಸಲ್ಲಿಸುತ್ತದೆ. ಈ ವಿದ್ಯಾರ್ಥಿಗಳ ಮುಂದಿನ ದಿನಗಳು ಉಜ್ವಲವಾಗಿರಲಿ ಎಂದು ಶುಭ ಹಾರೈಸಲಾಗಿದೆ. ಎಲ್ಲೆಲ್ಲೂ ಜ್ಯೋತಿರ್ಮಠದ ಪಂಚಾಂಗ ಪೂಜೆ. ಸನಾತನ ಧರ್ಮದ ಹೊಸ ವರ್ಷ ಎಂದರೆ ಅದು ಯುಗಾದಿ ಹಬ್ಬ. ಪ್ರಕೃತಿ ದತ್ತವಾದ ನವ ಚೈತನ್ಯದ ಮರಗಿಡಗಳ ಹಸಿರು ಚಿಗುರು ಬಿಡುವ ಕಾಲ. ಭೂಮಿಯ ಚಲನೆಯ ಆಚಾರದ ಮೇಲೆ ಲೆಕ್ಕಾಚಾರವನ್ನು ಹಾಕುವುದೇ ಜ್ಯೋತಿಷ್ಯ. ದಾವಣಗೆರೆಯ ಜಿಲ್ಲೆಯ ಹರಿಹರದ ಜ್ಯೋತಿರ್ಮಠದ ಸಂಸ್ಥಾಪಕರಾದ ಶ್ರೀ ವೀರೇಂದ್ರ ಸ್ವಾಮಿಗಳು ಎಂಬತ್ತೈದು ವರ್ಷ ಹಿರಿಯರು, ಜ್ಯೋತಿಷ್ಯ ಪಂಡಿತರು, ಗಣಿತದ ಸೂತ್ರಗಳನ್ನು ಬಲ್ಲವರು. ಕಳೆದ ಮೂವತ್ತೇಳು ವರ್ಷಗಳಿಂದ ಪಂಚಾಂಗವನ್ನು ಪ್ರಕಟಿಸುತ್ತಾ ಬರುತ್ತಿದ್ದರು. ಇವರ ಪಂಚಾಂಗವು ಬಹಳ ಪ್ರಸಿದ್ಧಿಯನ್ನು ಹೊಂದಿದ್ದು, ಪಂಚಾಂಗ ಪೂಜೆಯು ಸನಾತನ ಧರ್ಮದವರಿಗೆ ಪವಿತ್ರವಾದ ಶ್ರದ್ಧಾ ಭಕ್ತಿಯಾಗಿದೆ. ನಗರದ ಶ್ರೀ ಶಿವಕುಮಾರ ಸ್ವಾಮೀಜಿ ವೃತ್ತ, ಹಾಸನ ಸರ್ಕಲ್ ಹತ್ತಿರದ ಭಾಸ್ಕರ್ ಪತ್ರಿಕೆ ಕಚೇರಿಯಲ್ಲಿ ಡಾಕ್ಟರ್ ಭಾಸ್ಕರ್ ಹಾಗೂ ಅವರ ಮಿತ್ರರಾದ ನಿವೃತ್ತ ಎಲ್ಐಸಿ ಅಧಿಕಾರಿ ಶ್ರೀ ಜಯದೇವಪ್ಪನವರು ಪಂಚಾಂಗ ಪೂಜೆಯನ್ನು ಮಾಡಿ ಸಂತಸ ವ್ಯಕ್ತಪಡಿಸಿದರು. ರಾಮನಾಥಪುರದ ಅರೆಮಾದನಹಳ್ಳಿ ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠದಲ್ಲಿ ಏಪ್ರಿಲ್ ಹದಿಮೂರರಂದು ಶನಿವಾರ ಶ್ರೀ ವಿಶ್ವಕರ್ಮ ಸ್ವಾಮಿ ರಥೋತ್ಸವ ಹಾಗೂ ಪರಮಪೂಜ್ಯ ಅನಂತ ಶ್ರೀ ವಿಭೂಷಿತ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳವರ ಪಟ್ಟಾಭಿಷೇಕೋತ್ಸವ, ನಲವತ್ತೊಂದನೇ ವಾರ್ಷಿಕೋತ್ಸವ ಮತ್ತು ಸಾಮೂಹಿಕ ಉಪನಯನ ಮಹೋತ್ಸವ ಸಮಾರಂಭ ನಡೆಯಲಿದೆ ಎಂದು ಅರೆಮಾದನಹಳ್ಳಿ ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠದ ಕಾರ್ಯದರ್ಶಿಗಳಾದ ಕೆಆರ್ ಶ್ರೀ ಶೇಷಕುಮಾರ್ ಅವರು ತಿಳಿಸಿದ್ದಾರೆ. ರಾಮನಾಥಪುರದಲ್ಲಿ ವರದಿಗಾರರೊಂದಿಗೆ ಮಾತನಾಡಿದ ಅವರು, ಅನಂತ ಶ್ರೀ ವಿಭೂಷಿತ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಏಪ್ರಿಲ್ ಹದಿಮೂರರಂದು ಶನಿವಾರ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ವಿಶ್ವಕರ್ಮ ಧ್ವಜಾರೋಹಣ ಹಾಗೂ ಆಗೋದಕ ತರುವುದು, ಗಣಪತಿ ಪೂಜೆ, ಸ್ವಸ್ತಿ ವಾಚಕ ಇತ್ಯಾದಿಗಳೊಂದಿಗೆ ಶ್ರೀ ವಿಶ್ವಕರ್ಮ ಸ್ವಾಮಿಗೆ ಮಹಾಭಿಷೇಕ, ನಾಮಾರ್ಚನೆಯೊಂದಿಗೆ ಮಹಾಪೂಜೆ, ಉಪನಯನ ಕೈಂಕರ್ಯಗಳು, ವೈಶ್ಯಕರ್ಮಣ ಯಜ್ಞ, ಅನಂತರ ಹನ್ನೊಂದು ಗಂಟೆಗೆ ವಿಶ್ವಕರ್ಮ ಸ್ವಾಮಿ ರಥೋತ್ಸವ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅನೇಕ ವಿಶ್ವಕರ್ಮ ಮುಖಂಡರು, ವಿಶ್ವಕರ್ಮ ಬಾಂಧವರು ಹಾಗೂ ತಿಪಟೂರಿನ ಹಿರಿಯ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರ್ ಹಾಗೂ ಭಾಸ್ಕರ್ ಟಿವಿ ನಿರೂಪಕಿ ಶುಭಾ ವಿಶ್ವಕರ್ಮ ಹಾಗೂ ಉದ್ಯಮಿ ವಿಶ್ವಕರ್ಮ ಸಮಾಜದ ಮುಖಂಡರು, ಮಂಡ್ಯ ಕ್ಷೇತ್ರದ ಲೋಕಸಭಾ ಚುನಾವಣೆ ಲೋಕಶಕ್ತಿ ಪಕ್ಷದ ಅಭ್ಯರ್ಥಿಯಾದ ಎನ್ ಬಸವರಾಜು ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.